ಎಲ್ರಿಗೂ ನಮಸ್ಕಾರ. ಈ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನು ಕೋರ್ತೇನೆ. ದಿನಾಂಕ 7ನೇ ತಾರೀಕು ಬೆಳಗ್ಗೆ 10:30ಗೆ ನಾನು ಕಾಫೀರ ಸಂಶೋಧನಾ ಕೃತಿ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತು ಮಂಡ್ಯ ಜಿಲ್ಲಾ ಘಟಕ ಹಾಗೂ ಸ್ವರಾಷ್ಟ್ರ ಪ್ರಕಾಶನ ಈ ಎರಡರ ಸಹಯೋಗದಲ್ಲಿ ಈ ಸಂಶೋಧನಾ ಗ್ರಂಥ ಬಿಡುಗಡೆ ಆಗಲಿದೆ. ಇದರ ಕುರಿತು ತಮ್ಮ ಘನ ಪತ್ರಿಕೆಗಳಲ್ಲಿ ಮತ್ತು ದೃಶ್ಯ ಮಾಧ್ಯಮಗಳಲ್ಲಿ ಆ ವಿಚಾರ ಪ್ರಕಟಣೆಗಾಗಿ ಮತ್ತು ಅದರ ಪ್ರಸಾರಕ್ಕಾಗಿ ಒಂದು ಮನವಿ ಮಾಡಲಿಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ನಾನು ಕಾಫೀರ ಕೃತಿಯನ್ನು ಅದು ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದ BL Santosh ಅವರು ಬಿಡುಗಡೆ ಮತ್ತು ವಿಮರ್ಶೆ ಕೃತಿಯ ಕುರಿತು ಅವರೇ ಮಾತನಾಡ್ತಾರೆ. ಆ ಕಾರ್ಯಕ್ರಮಕ್ಕೆ ಈಗಾಗಲೇ ತಮ್ಮ ಹತ್ರ ಆಹ್ವಾನ ಪತ್ರಿಕೆ ಮತ್ತು ಪ್ರೆಸ್ ನೋಟನ್ನು ಕೂಡ ಉಲ್ಲೇಖ ಮಾಡಿದ್ದೀವಿ. ಮೈಸೂರಿನ MP ಮತ್ತು ಬಹಳ ಮುಖ್ಯವಾಗಿ ಅವರು ಈ ಭಾಗದ ಏನು ಇಡೀ ರಾಷ್ಟ್ರದಲ್ಲೇ ಸಾಮರಸ್ಯ ಸಮಾಜದ ಭಾಗವಾಗಿ ಮೀಸಲಾತಿ ಬಗ್ಗೆ ಯೋಚನೆ ಮಾಡಿದ ಒಂದು ರಾಜಪ್ರಭುತ್ವದ ಅವರು ವಂಶಸ್ಥರು ಅನ್ನುವ ಕಾರಣಕ್ಕಾಗಿ ಅವರನ್ನು ಯೋಜನೆ ಮಾಡಿ ಕರೀಲಾಗಿದೆ. ಅವರ ಅಧ್ಯಕ್ಷತೆ ಇರುತ್ತೆ ಮತ್ತು ಶಿಕ್ಷಣ ಕ್ಷೇತ್ರ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥ ಅನುಭವ ಇರುವಂಥ ಮೀರಾ ಶಿವಲಿಂಗಯ್ಯನವರು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರ್ತಾರೆ. ಇದರ ಜೊತೆಗೆ ಪ್ರಕಾಶನ ಸಂಸ್ಥೆಯ ಮಹಾಪೋಷಕರಾದಂಥ ಮತ್ತು ಶಿಕ್ಷಣ ಸಂಸ್ಥೆಯ ಒಡೆಯರು ಆದಂಥ ಮೂಲ ಸಾಮಾಜಿಕ ಸಂಘಟನೆಗಳ ಕೆಲಸ ಮಾಡೋ ಅನುಭವ ಇರುವಂಥ ಶ್ರೀ ಚಂದ್ರಶೇಖರ್ ಧರ್ಮಪುರ ಅವರು ಕಾರ್ಯಕ್ರಮದಲ್ಲಿ ಇರ್ತಾರೆ. ಈ ಒಂದು ಕಾರ್ಯಕ್ರಮ ಕರ್ನಾಟಕದಲ್ಲಿ 10-12 ಕಡೆ ಈ ಪುಸ್ತಕ ಬಿಡುಗಡೆ ಆಗ್ತದೆ. ಆದರೆ ಮೊದಲಿಗೆ ಈ ಪುಸ್ತಕ ಬಿಡುಗಡೆ ಮಂಡ್ಯದಲ್ಲೇ ಆಗಬೇಕು ಅಂತ ನಾವು ಒಂದು ಆಯ್ಕೆ ಮಾಡ್ಕೊಂಡ್ವಿ. ಕಾರಣ ಏನು ಕೇಳಿದರೆ, ಇಡೀ ಮಂಡ್ಯದ ಕ್ಷೇತ್ರದ ಬಗ್ಗೆ ನಮಗೆಲ್ಲ ಪರಿಚಯ ಇದ್ದೇ ಇದೆ. ಸಹಜವಾಗಿ ಮಂಡ್ಯದಲ್ಲಿ ಹೇಳುವ ಯಾವುದೇ ವಿಷಯ ಸಂಗತಿ ಅಥವಾ ಒಂದು ನರೇಟಿವ್ಸು ಅದು ಸಕಾರಾತ್ಮಕವಾಗೂ ಇರ್ಬೋದು ಅಥವಾ ಯಾವುದೇ ನರೇಟಿವ್ಸು ಇಡೀ ರಾಷ್ಟ್ರವನ್ನು ವ್ಯಾಪಿಸುವ, ಅಂದರೆ ಕರ್ನಾಟಕವನ್ನು ಮೀರಿ ದೇಶದ ಉದ್ದಗಲಕ್ಕೂ ಕೂಡ ಕೆಲವು ವಿಷಯ ಸಂಗತಿಗಳು ವ್ಯಾಪಿಸಿರೋದನ್ನು ನಾವು ಪತ್ರಕರ್ತರ ಮಿತ್ರರು ಬಹಳ ವಿಶೇಷವಾಗಿ ಅದರ ಅನುಭವವನ್ನು ಪಡ್ಕೊಂಡಿದ್ದೇವೆ. ಅದೇ ಕಾರಣಕ್ಕೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರರ ಚಿಂತನೆಗಳನ್ನು, ಸದೃಷ್ಟಿಯನ್ನು, ಮೂಲ ಸತ್ವ ಮತ್ತು ಸ್ವತ್ವವನ್ನು ಸಮಾಜಕ್ಕೆ ಬೆನ್ನು ತೋರಿಸಿ ತೋರಿಸುವ ಕೆಲಸ ಬಹಳಷ್ಟು ವರ್ಷಗಳಿಂದ, ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದುಕಿದ್ದಾಗಿಂದನೂ ಕೂಡ ಆಗಿದೆ.
1946ರಿಂದ 49ರವರೆಗೆ ಅವ್ರ ಸಂವಿಧಾನ ರಚನೆ ಸಂದರ್ಭದಲ್ಲಿ ಚುನಾವಣೆ ಅಂದ್ರೆ ಏನು, ಚುನಾವಣೆ ಅಂದ್ರೆ ಹೇಗೆ ಮಾಡಬೇಕು, ಚುನಾವಣೆಯ ಪ್ಯಾಟರ್ನ್ ಏನು, ಅದರ ಚೌಕಟ್ಟೇನು, ಒಟ್ಟು ಚುನಾವಣೆಯ ಆಶಯ ಏನು, ಈ ರೀತಿ ಚುನಾವಣೆಯ ಮೂಲ ನಿಯಮಗಳನ್ನು ಮಾಡಿದಂಥ ಬಾಬಾ ಸಾಹೇಬ್ರನ್ನ ಈ ದೇಶದಲ್ಲಿ ಚುನಾವಣೆಯಲ್ಲಿ ಸೋಲಿಸಿದಂಥ ಇತಿಹಾಸ ಮತ್ತು ಇತಿಹಾಸ ಪುಟದಲ್ಲಿ ದಾಖಲಾದ ಅನುಭವ ನಮಗಿದೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಬದುಕಿದ್ದ ಕಾಲದಿಂದ ಹಿಡಿದು ಇಲ್ಲಿಯವರೆಗೆ ಅವರ 95%ಕ್ಕಿಂತ ಹೆಚ್ಚು, ಅಂದರೆ ಪರ್ಸೆಂಟೇಜ್ ನಾನು ಹೇಳ್ತಿರೋದು, 95%ಗಿಂತ ಹೆಚ್ಚು ಅವರ ವಿಷಯ ಸಂಗತಿಗಳನ್ನು, ವಿಚಾರಗಳನ್ನು, ಆಲೋಚನಾ ಕ್ರಮಗಳನ್ನು ಬಹಳ ಮುಖ್ಯವಾಗಿ ಸಮಾಜಕ್ಕೆ ಅವರು ಕೊಡಲೇಬೇಕು ಎಂದು ದಾಖಲು ಮಾಡಿದಂಥ, ಅಂದರೆ ಶೋಧಿತ ಸತ್ಯವನ್ನು ಬೆನ್ನು ತೋರಿಸಿ ಮತ್ತು ಹಿಮ್ಮುಖವಾಗಿ ತೋರಿಸುವ ಪ್ರಯತ್ನ ಆಗ್ತದೆ. ಆ ಕಾರಣಕ್ಕೆ ಸಮಾಜ ವಿಘಟನೆ ಆಗ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶ ಐಕ್ಯವಾಗಿ ಉಳಿಬೇಕು ಅನ್ನೋ ಕಾರಣಕ್ಕೆ ಪಟ್ಟ ಶ್ರಮ ಮತ್ತು ಅವರ ಅದರ ಅನುಸಾರ ಪಡೆದ ರಿಸರ್ಚ್ ಇದೆಯಲ್ಲ, ಬಹಳ ದೊಡ್ಡದು, ನಮ್ಗೆ ಗೊತ್ತಿದೆ. ಆದರೆ ವಿಘಟನೆಗೆ ಅವರನ್ನು ಬಳಸ್ಕೊಳ್ಳೋದು ಹೆಚ್ಚು. ಅಂದರೆ ಬಾಬಾ ಸಾಹೇಬ್ರು ಹೇಳಿದ್ರು, ಯಾವುದೋ ಒಂದು ವಿಷಯ ಬರೆಯೋದು, ಆ ವಿಷಯದ ಕೆಳಗಡೆ ಬಾಬಾ ಸಾಹೇಬ್ರ ಪೇಜ್ ನಂಬರ್ ಇಲ್ಲ, ಪುಟ ಇಲ್ಲ, ಸಂಪುಟ ಇಲ್ಲ. ಅಂದರೆ ದಾಖಲಾತಿಯ ಕೊರತೆ ಅಲ್ಲ, ಅದು ಉದ್ದೇಶಪೂರ್ವಕವಾಗಿ ಸೃಜಿಸುವಂಥ ಒಂದು ಮಾಹಿತಿ. ಹಾಗಾಗಿ ಇಂಥ ಅನೇಕ ಸಂಗತಿಗಳನ್ನು ಬಾಬಾ, ಈ ಉದಾಹರಣೆಗೆ ಸೆಕ್ಯುಲರಿಸಂ ಅನ್ನುವ ಒಂದು ಚಿಂತನೆಯನ್ನು ಬಾಬಾ ಸಾಹೇಬರು ಎಂದೂ ಒಪ್ಪಲಿಲ್ಲ, ಅವ್ರು ಒಪ್ಪೇ ಇಲ್ಲ. ಬಹಳ ಸ್ಪಷ್ಟವಾಗಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಡಿಬೇಟ್ ಒಳಗೆ ಎರಡೆರಡು ಬಾರಿ KT Shah ಅನ್ನುವ ವ್ಯಕ್ತಿ ಮಂಡಿಸಿದಾಗ ಇದರಲ್ಲಿ ವಿಶೇಷವಾಗಿ ಉಲ್ಲೇಖ ಮಾಡುವ ಮತ್ತು ನೀವು ಸೇರಿಸಿರುವ ತಿದ್ದುಪಡಿ ನಾನು ಒಪ್ಪೋದಿಲ್ಲ, ತಿರಸ್ಕಾರ ಮಾಡಿ. It was a official document. 15/11/1948ರ ದಾಖಲಾತಿ ತೆಗೆದುಬಿಟ್ರೆ ನಮಗೆ ಸರ್ಕಾರಿ ದಾಖಲಾತಿ ಇದೆ. ಅಂದರೆ ಇಂಥ ಚಿಂತನೆ ಇಟ್ಕೊಂಡು ಇಡೀ ರಾಷ್ಟ್ರದಲ್ಲಿ ನಾವು ಹೇಳೋದು ಇದು ಸೆಕ್ಯುಲರ್ ಕಂಟ್ರಿ, ಹಾಗಾಗಿ ನಾವು ಇದನ್ನು ಮಾಡೋಕೆ ಬರೋದಿಲ್ಲ. ಈ ರೀತಿ ಬಹಳ ಇನ್ನೊಂದು ಹೊಸ ನರೇಟಿವ್ಸ್ನ ಭಾಗ ಏನು ಕೇಳಿದ್ರೆ ದಲಿತ್ ಮುಸ್ಲಿಂ ಬಾಯ್ ಬಾಯ್ ಅಂತ. ಅಂದರೆ ಹಿಂದೂ ಸಮಾಜದಲ್ಲಿ ಅಸ್ಪೃಶ್ಯತೆ ಇದೆ, ಹಾಗಾಗಿ ದಲಿತ ಹಿಂದೂ ಸಮಾಜದ ಪ್ರತ್ಯೇಕ, ಹಿಂದೂಗಳು ದಲಿತರನ್ನ ಒಳಗೊಳ್ಳೋದಿಲ್ಲ, ಹಾಗಾಗಿ ಮುಸ್ಲಿಮರ ಜೊತೆ ದಲಿತರು ಹೋಗ್ಬೇಕು ಅಂತೇಳಿ ಬಾಬಾ ಸಾಹೇಬ್ರು ಹೇಳಿದ್ದಾರೆ ಅನ್ನುವ ಒಂದು ನೆಗೆಟಿವ್ ನರೇಟಿವ್ ಅನ್ನ ಸಮಾಜದಲ್ಲಿ ಮೂಡಿಸುವ ಒಂದು ಪ್ರಯತ್ನ. ಎಷ್ಟು ಅಪಾಯ ಕೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ರ ರಿಸರ್ಚ್ ಒಳಗೆ ಅತ್ಯಂತ ಸ್ಪಷ್ಟವಾಗಿ ಅವರು ದಾಖಲು ಮಾಡಿ ಥಾಟ್ಸ್ ಆನ್ ಪಾಕಿಸ್ತಾನದಲ್ಲಿ ಇದೇ ವಿಷಯವನ್ನು ವಿವರವಾಗಿ ಬರೀತಾರೆ. ಎಂದೂ ಕೂಡ ಮುಸ್ಲಿಮರು ದಲಿತರನ್ನ ಗುಮಾನಿಯ ಕಣ್ಣಿಂದ ನೋಡ್ತಾರೆ. ನಾನು ಯಾವುದನ್ನು ನಿಮಗೆ ಸಹಜವಾಗಿ ನನ್ನ ಎಲ್ಲ ಮಂಡ್ಯ ಸ್ನೇಹಿತರ ಪತ್ರಕರ್ತರ ಬಂಧುಗಳಿಗೆ ಗೊತ್ತಿದೆ, ದಾಖಲೆ ಇಲ್ಲದೆ ನಾನು ವಿಷಯವಂತ ಮುಂದೆ ಇಟ್ಟೇ ಇಲ್ಲ, ಇಡೋದು ಇಲ್ಲ. ಹಾಗಾಗಿ ಈ ರೀತಿಯ ವಿಷಯ ಸಂಗತಿಗಳು ಒಳಗೊಂಡಂತೆ ಯಾವ ವಿಷಯಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಹಿಂದುತ್ವದ ನಡುವೆ ಅಂತರವನ್ನು ಕಾಪಾಡಲಿಕ್ಕೆ ನೆರೇಟಿವ್ ಇದೆಯೋ, ಯಾವ ವಿಷಯಗಳು ರಾಷ್ಟ್ರೀಯತೆ ಮತ್ತು ಅಂಬೇಡ್ಕರ್ನ ಹಿಗ್ಗಿಸಿ ಎದುರುಗಡೆ ನಿಲ್ಲಿಸ್ತಾ ಇದೆಯೋ, ಆ ಎಲ್ಲ ವಿಷಯ ಸಂಗತಿಗಳನ್ನು ಮೂಲ ಪಠ್ಯಕ್ರಮದಲ್ಲಿ, ಮೂಲ ವಿಚಾರಗಳಲ್ಲಿ, ಮೂಲ ದಾಖಲೆಗಳಲ್ಲಿ ಹುದುಗಿರುವ ಆ ಸತ್ಯಗಳನ್ನು ಶೋಧಿಸಿ ನಿಮ್ಮ ಮುಂದೆ ಇಡುವ ಪ್ರಯತ್ನ, ಸಮಾಜದ ಮುಂದೆ ಇಡುವ ಪ್ರಯತ್ನವನ್ನು ಮಾಡಿದ್ದೇನೆ. ಇನ್ನು ಒಂದು ಕೊನೆಯ ಸಂಗತಿ ಹೇಳಿ ನಾನು ನಿಮಗೆ ನಿಮ್ಮ ಹತ್ರ ಮನವಿ ಮಾಡ್ತೇನೆ. ಏನು ಕೇಳಿದ್ರೆ, ಇದೆಲ್ಲದಕ್ಕಿಂತ ಇಂಪಾರ್ಟೆಂಟ್, ಇಡೀ ಜಗತ್ತು, ಭಾರತವಲ್ಲದೆ ಜಗತ್ತು ಸರ್ವಾಧಿಕಾರದಿಂದ, ವಸಾಹತುಶಾಹಿಯಿಂದ ಕಾರ್ಕೋಟಕ ನೋವನ್ನು ಅನುಭವಿಸಿದ್ದಾದ್ಮೇಲೆ ಇಡೀ ಜಗತ್ತಿನ ಬೇರೆ ಬೇರೆ ಭಾಗದಲ್ಲಿ ಹಕ್ಕುಗಳು ಬೇಕು, ಪ್ರಜೆಗಳಿಗೆ ಬಹಳ ಮುಖ್ಯ ಬೇಕಾಗಿದ್ದ ಹಕ್ಕುಗಳು ಅಂತ ಭಾರತ ಸಂವಿಧಾನ ರಚನೆ ಮಾಡಿದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇಳ್ತಾರೆ, ಯಾವ ಪಾರ್ಟ್ ನಿಮ್ಗೆ ಇದರಲ್ಲಿ ಬಹಳ ಇಂಪಾರ್ಟೆಂಟ್ ಕೇಳಿದ್ರೆ, ನನಗೆ ಅತ್ಯಂತ ಪ್ರಿಯ, I preferred part third of the Indian Constitution ಅಂತ ಕೇಳಿದ್ರೆ ಯಾಕೆ ಕೇಳ್ತಾರೆ? ಈ ಸಂವಿಧಾನದ ಒಟ್ಟು ಆಶಯ ಇಡೀ ಸಮಾಜಕ್ಕೆ ಹೆಚ್ಚು ಹಕ್ಕುಗಳನ್ನು ನೀಡುವುದಾಗಿದೆ, ಹಾಗಾಗಿ ನನಗೆ ಸಂವಿಧಾನದ ಮೂರನೇ ಭಾಗವನ್ನು ಹೃದಯ ಭಾಗ ಅಂತ ಕರಿತೀವಿ ಅಂತ ಹೇಳ್ತಾರೆ. ಅಂದ್ರೆ ಇಂತಹ ಹಕ್ಕುಗಳನ್ನು ಕೊಡೋದೇ ಸಂವಿಧಾನದ ಒಟ್ಟು ಆಶಯ. ಆದರೆ ಒಂದು ಸಂಗತಿ, ಒಂದು ತತ್ವ ನಮ್ಮ ನಡುವೆ ಇದೆ, ಹೆಚ್ಚು ಕಾಯಿನ್ ಆಗಲಿಲ್ಲ, ಹೆಚ್ಚು ಚರ್ಚೆ ಆಗಲಿಲ್ಲ. ಸಂವಿಧಾನದ ಬಹಳ ದೊಡ್ಡ ಆಶಯ ಹಕ್ಕು ಕೊಡೋದು ಅಷ್ಟೇ ಅಲ್ಲ, ಇನ್ನೊಬ್ಬರ ಹಕ್ಕುಗಳನ್ನು ಕಸಿದುಕೊಡಬಾರದು ಅನ್ನೋದಕ್ಕೆ ನಿಯಮ ಮಾಡೋದು ಕೂಡ ಸಂವಿಧಾನವೇ. ಆರ್ಟಿಕಲ್ 19 ಪ್ರಕಾರ ನಮಗೆಲ್ಲ ಮಾತನಾಡಲಿಕ್ಕೆ, ಇನ್ನೊಂದು ಮಾಡಲಿಕ್ಕೆ ಎಲ್ಲ, ಅಂದ್ರೆ ಇನ್ನೊಂದು ಮಾಡಲಿಕ್ಕೆ ಮೀನ್ಸ್ ನಾವು ಸಂಚರಿಸಲಿಕ್ಕೆ, ವ್ಯಾಪಾರ ಮಾಡಲಿಕ್ಕೆ, ವಹಿವಾಟು ಮಾಡಲಿಕ್ಕೆ ಪರ್ಸನಲ್ ಲಿಬರ್ಟಿ ಇದ್ರೂ ಕೂಡ ಆರ್ಟಿಕಲ್ 19 ಸಬ್ ಕ್ಲಾಸ್ 1ಗೆ 19 ಸಬ್ ಕ್ಲಾಸ್ 2 ಹಾಕ್ಬಿಟ್ಟು ಯಾರ ಇನ್ನೊಬ್ಬರ ಹಕ್ಕುಗಳಿಗೆ ಧಕ್ಕೆ ಆಗದಂತೆ ನೀವು ವ್ಯವಹರಿಸಬೇಕು ಅಂತ ಬಾಬಾ ಸಾಹೇಬರು ಸಂವಿಧಾನ ರಚನೆ ಸಭೆಯಲ್ಲಿ ಅದ್ರ ಕುರಿತು ಡಿಬೇಟ್ ಆಗ್ತಾ ಇರುತ್ತೆ. ಅಂದ್ರೆ ಫಂಡಮೆಂಟಲ್ ರೈಟ್ಸ್ ಇಷ್ಟೊಂದು ಲಿಬರ್ಟಿ ಕೊಟ್ಬಿಟ್ಟಿದೀವಲ್ಲ, ಅಂದ್ರೆ ಇಷ್ಟೊಂದು ವ್ಯಾಪ್ತಿ ಕೊಟ್ಬಿಟ್ಟಿದೀವಿ, ಏನೋ ತೊಂದರೆ ಆದ್ರೆ ಅಂತ. ಒಂದೇ ಒಂದು ಸಂದರ್ಭಕ್ಕೆ ರಾಷ್ಟ್ರದ ರಕ್ಷಣೆಯ ದೃಷ್ಟಿಯಿಂದ ಆರ್ಟಿಕಲ್ 13 to 32 ಅನ್ನ ರಿಸ್ಟ್ರಿಕ್ಟ್ ಮಾಡ್ಬೋದೇ ಹೊರತು ಅದೊಂದು ಉದ್ದೇಶ ಬಿಟ್ಟು ಇನ್ಯಾವ ಸಂದರ್ಭ ಕೂಡ ಮೂಲಭೂತ ಹಕ್ಕುಗಳನ್ನ if in the time of emergency suspend ಮಾಡಬೇಡಿ ಅಂತ ಹೇಳ್ತದೆ. ಹಾಗಾಗಿ ಇಷ್ಟೆಲ್ಲ ಸದಾಶಯ ಇದ್ದಾಗ ನಾವು ಒಂದು ವರ್ಡ್ ಕೇಳಲೇ ಇಲ್ಲ, ಅದು ಕಾಫೀರಾ. ಸಂವಿಧಾನ ಹೇಳ್ತದೆ ಜಾತಿ, ಮತ, ಪಂಥ, ಧರ್ಮ, ರಿಲಿಜಿಯನ್ ಈ ಎಲ್ಲಗಳ ಆಧಾರದ ಮೇಲೆ ನೀವು ಯಾವ ಡಿಫ್ರೆನ್ಶಿಯೇಷನ್ ಭಾರತೀಯ ಯಾವ ಪ್ರಜೆ ಮೇಲೆ ಮಾಡಬಾರ್ದು ಅಂತ. ನಮಗೆಲ್ಲ ಅಲ್ಟಿಮೇಟ್ ಯಾವುದು ಕೇಳಿದ್ರಿ ಈಗ ಸಂವಿಧಾನವೇ. ಅದಕ್ಕೆ ಒಂದು ಸ್ಪೆಷಲ್ ಆರ್ಟಿಕಲ್ ಮಾಡಿದೆ, ಆರ್ಟಿಕಲ್ 15. ಹಿಂಗಿದ್ದಾಗಿಯೂ ಕೂಡ ಕಾಫೀರ ಅನ್ನುವ ಒಂದು ತತ್ವ ಇದೆ, ಒಂದು ರಿಲಿಜಿಯನ್ ಒಳಗೆ ಅದು ಬೆಸ್ಕೊಂಡಿದೆ, ಅದಕ್ಕೆ ಸ್ವತಂತ್ರ ಇದೆ. ಅದು ಆ ರಿಲಿಜಿಯನ್ ಒಳಗಡೆ ಅದು ಏನನ್ನು ಬೇಕಾದ್ರೆ ಇಟ್ಕೊಬೋದು, ನಮಗೇನು ತೊಂದರೆ ಇಲ್ಲ. ಆದರೆ ಕಾಫೀರ ತತ್ವದ ಅನುಸಾರ, ಕಾಫೀರ ಮೂಲ ಚಿಂತನೆಯ ಅನುಸಾರ ಇಸ್ಲಾಮನ್ನು ಒಪ್ಪದ ಯಾರೂ ಕೂಡ ಬದುಕಲಿಕ್ಕೆ ಅರ್ಹ ಅಲ್ಲ.
ಅಯ್ಯೋ, ನಾನು ಬದುಕುವ ಹಕ್ಕನ್ನು ಕಸಿದುಕೊಳ್ಳುವ ಅಧಿಕಾರ ಸಂವಿಧಾನಕ್ಕೆ ಇಲ್ಲ ಅಂದಮೇಲೆ ಯಾವುದೋ ಒಂದು ರಿಲಿಜಿಯನ್ಗಾಗಲಿ, ರಿಲಿಜಿಯನ್ನ ಚಿಂತನೆಗಾಗಲಿ, ರಿಲಿಜಿಯನ್ನ ಒಂದು ಉದ್ದೇಶಕ್ಕಾಗಲಿ ಅಥವಾ ಬೌಂಡ್ರಿಗಾಗಲಿ, ಚೌಕಟ್ಟಿಗಾಗಲಿ ಇಲ್ಲವೇ ಇಲ್ಲ ಅಂತ. ಆದರೆ ಈ ನಾನು ಕಾಫೀರ್ ಅನ್ನೋದು ಇದೆಯಾ? ಇದೆಯಾ? ಕಾಫೀರ್ ಅನ್ನೋ ಚಿಂತನೆ ಇದೆಯಾ ಕೇಳಿದ್ರೆ, ಲಿಖಿತವಾಗಿ ಎಲ್ಲ ಆಧಾರಬದ್ಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ರೇ ಈ ಕಾಫೀರ ಚಿಂತನೆಯನ್ನು ಉಲ್ಲೇಖ ಮಾಡ್ತಾರೆ. ಕಾಫೀರನಂದ್ರೆ ಯಾರು ಇಸ್ಲಾಂನಲ್ಲಿ ನಂಬಿಕೆಯನ್ನು ಉಳ್ಳವರಲ್ವೋ ಅವರನ್ನು ಕೊಲ್ಲುವ ಅಧಿಕಾರ ಅವರಿಗಿದೆ ಅನ್ನುವ ಒಂದು ವಿಷಯ ಸಂಗತಿ ಇದಿಲ್ಲ, ಇದೇ ಸೋಜಿಗ ಅಂತ. ನನ್ನ ಧರ್ಮ ಅಥವಾ ನನ್ನ ಚಿಂತನೆಯ ಜೊತೆಗೆ ನಾನು ಬದುಕಲಿಕ್ಕೆ ಅರ್ಹ ಅಲ್ಲ ಅಂತಂದ್ರೆ ಇದು ಕೇವಲ ಭಾರತ, ಕೇವಲ ಹಿಂದೂಗಳಿಗೆಲ್ಲ, ಇದು ಜಗತ್ತಿನ ಮನುಕುಲಕ್ಕೆ ಮರಣ ಶಾಸನ ಅಂತ. ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಇದು ಜಸ್ಟ್ ಇದು ಇದೆ, ಅಂತಾರಾಷ್ಟ್ರೀಯ ನ್ಯಾಯಾಲಯ ಇದೆ.
ಅಲ್ಲ, ಸಂವಿಧಾನದಲ್ಲಿ
ನಾನು ಹೇಳ್ಬಿಡ್ತೀನಿ, ಕಂಪ್ಲೀಟ್ ಮಾಡಿ. ಅಂತಾರಾಷ್ಟ್ರೀಯ ನ್ಯಾಯಾಲಯವೂ ಕೂಡ ವ್ಯಕ್ತಿಯೊಬ್ಬನ, ಮಂಡ್ಯದಲ್ಲಿ ಇರುವ ಒಬ್ಬ ವ್ಯಕ್ತಿಯೊಬ್ಬ, ಸುಧಾಕರ್ ಹೊಸಳ್ಳಿ ಒಬ್ಬ ವ್ಯಕ್ತಿಯ ವೈಯಕ್ತಿಕ ಜೀವನವನ್ನು ನಿರ್ಧಾರ ಮಾಡುವಾಗಿಲ್ಲ. ಕಾಫೀರ ಚಿಂತನೆ ನಿರ್ಧಾರ ಮಾಡ್ತದೆ. ಹಾಗಾಗಿ ಈ ಕಾಫೀರ ಅನ್ನೋದು ಯಾವುದಕ್ಕೆಲ್ಲ ಸವಾಲು ಅಂದ್ರೆ ಕೇವಲ ವ್ಯಕ್ತಿಗೆ, ಭಾವನೆಗೆ, ಧರ್ಮಕ್ಕಲ್ಲ, ಸಂವಿಧಾನಕ್ಕೆ ಸವಾಲಾಗಿದೆ ಅಂತ. ಶರೀಯತ್ ಅನ್ನುವ ಒಂದು ಕಾನೂನು ಇಡೀ ಸಂವಿಧಾನವನ್ನು ಕುಗ್ಗಿಸಿ ನಮಗೆ ಶರೀಯತ್ತೆ ಮುಖ್ಯ ಅನ್ನುವ, ಅಂದ್ರೆ ರಿಲಿಜಿಯನ್ನ ನೆಲೆಗಟ್ಟಲ್ಲಿ ಅವರು ಸ್ವತಂತ್ರ ಆದ್ರೆ ಇಡೀ ಸಂವಿಧಾನವನ್ನು ಸೋಲಿಸುವಂತ ಹೊಣೆಗಾರಿಕೆ ಹೊತ್ತಂತ ಶರೀಯತ್ನ ಕುರಿತು ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳಿದ್ರು, ಅವರ ಫಂಡಮೆಂಟಲ್ ಥಾಟ್ಸ್ ಏನು ಅನ್ನುವ ವಿಷಯ ಕುರಿತು, ಅಂದ್ರೆ ಇಂತಹ ಕಾಫೀರ ಚಿಂತನೆ ಜಗತ್ತಿನ ಎಲ್ಲ ನಾಗರಿಕ ವ್ಯವಸ್ಥೆಗಳಿಗೆ ಮಾರಕ, ಇದನ್ನು ತೊಲಗಬೇಕು ಅನ್ನೋದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ರ ದಾಖಲೆಗಳಲ್ಲಿ ನಾನು ಸುಮಾರು 2 ವರ್ಷ, 2.5 ವರ್ಷಗಳ ಕಾಲ ಇದರ ಸಂಶೋಧಿತ ಭಾಗವನ್ನು ಸಮಾಜದ ಮುಂದೆ ಇಡಬೇಕು, ಅದನ್ನು ಮಂಡ್ಯದಲ್ಲಿ ಇಡಬೇಕು. ಆ ಮೂಲಕ ಮಂಡ್ಯದ ಮಣ್ಣಿನಿಂದ ಇದು ಸಮಾಜದ ಬೇರೆ ಬೇರೆ ಭಾಗಕ್ಕೆ ತಲುಪಬೇಕು. ಜಾಗೃತಿಯ ಭಾವವಾಗಿ ಒಂದು ಹಿಂದೂ ಸಮಾಜಕ್ಕೂ ಜಾಗೃತಿ ಆಗಬೇಕು, ಒಟ್ಟು ನಾಗರಿಕ ಸಮಾಜಕ್ಕೂ ಆಗಬೇಕು ಅಂತ. ಕೇವಲ ಕಾಫೀರ ಪ್ರಿನ್ಸಿಪಲ್ಸ್ನ ಎಫೆಕ್ಟ್, ತತ್ವದ ಒಂದು ಹೊಡೆತ ಕೇವಲ ಹಿಂದೂ ಧರ್ಮಕ್ಕಲ್ಲ, ಒಟ್ಟು ನಾಗರಿಕ ಸಮಾಜಕ್ಕೆ ಇದಿರಬಾರ್ದು ಅಂತ. ಸಂವಿಧಾನಕ್ಕೆ, ಸಂವಿಧಾನದ ಮೂಲ ಆಶಯಗಳಿಗೆ ವಿರುದ್ಧ ಇರುವ ಯಾವುದೇ ಚಿಂತನೆಯನ್ನು ಸಮಾಜ ಒಪ್ಪಬಾರ್ದು ಅಂತ. ನಾನೊಬ್ಬ ಹಿಂದೂ ಆಗಿಯೂ ಕೂಡ ಕಾಫೀರ ಚಿಂತನೆಯನ್ನು ವಿರೋಧ ಮಾಡ್ತೇನೆ, ಒಬ್ಬ ನಾಗರಿಕನಾಗಿಯೂ ಕೂಡ ನಾನು ವಿರೋಧ ಮಾಡ್ತೇನೆ. ಅಂದರೆ ಒಳಗೊಳ್ಳುವ ಪ್ರಕ್ರಿಯೆ ಹಿಂದೂ ಚಿಂತನೆ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀತಾರೆ. ಹಾಗಾಗಿ ನಿಮ್ಮ ಮುಂದೆ ಇವತ್ತು ನಾವು ಕೂತ ಕಾರಣ ಕೇಳಿದ್ರೆ, ಈ ಮಣ್ಣಿನಿಂದ ಈ ಹೋಗುವ ಮೂಲ ಸ್ವತ್ವ ಅಂತ ನಾವೇನು ಕರಿತೀವಿ, ಬಾಬಾ ಸಾಹೇಬ್ ಅಂಬೇಡ್ಕರ್ರ ಮೂಲ ಸತ್ವವನ್ನು ಸಮಾಜಕ್ಕೆ ಮುಟ್ಟಿಸಲಿಕ್ಕೋಸ್ಕರ ನಿಮ್ಮ ಸಹಾಯ ಬೇಡಿ, ಅಂದರೆ ನಿಮ್ಮ ಸಹಾಯವನ್ನು ಕೋರಿ ನಾನು ಇಲ್ಲಿ ಕೂತಿದ್ದೇನೆ. ಏನಾದರೂ ಪ್ರಶ್ನೆಗಳಿದ್ದರೆ ಕೇಳ್ಬೋದು. ನಾನು ಪರಿಚಯ ಮಾಡುವಾಗ ಅವರು ತಮಗೆಲ್ಲ ಪರಿಚಿತರೇ, ಅಂದರೆ ಶಿಕ್ಷಣ ಕ್ಷೇತ್ರದಲ್ಲಿ ಆಳವಾದ.